ಅವನಿಗೆ ಜನಗಳನ್ನು ಒಲಿಸಿಕೊಳ್ಳೋ ಛಾತಿ ಇದೆ. ಅಂಥವನನ್ನ ನಾನು ಮುಂದೆ ನಿಲ್ಲಿಸಿದ್ದು ತಪ್ಪೇನು? ನಿಮಗೆ ನನಗೆ ಬೇಕಾಗಿರೋದೇನು?
ಇಲ್ಲಿ ಗೌಡ್ರು ಕೂತಾರೆ, ಇಲ್ಲಿ ನಾನು ಕೂತಿದ್ದೀನಿ. ಈ ಟೆನ್ಷನ್ಗೆ ನನಗೆ ಗ್ಯಾಸ್ ಬಂದ್ಬಿಡ್ತು, ಮೈ ಅಂತೂ ಹೋಯ್ತು, ಜಂಘಾಬಲ ಅಡ್ಗೋಯ್ತು. ಹಿಂಗೆ ತಿರುಗಿದ್ರು. ನನಗೆ ಅದು ಏನು ಮೈ ಮೇಲೆ ದೆವ್ವ ಬಂದು ಕಾಮನ್ ಸೆನ್ಸ್ ಗೊತ್ತಿಲ್ಲ, ಸುಮ್ಮನಿರ್ಬಿಟ್ಟು ಫುಲ್ ಬಚಾವು. ಅಗಳಿಗೆ ಯಾರಿಗೆ ಹೇಳ್ತಾರೆ ಇದು? ಒಬ್ಬರು ಚೀಫ್ ಮಿನಿಸ್ಟ್ರು, ಒಬ್ಬರು PW minister, ಒಬ್ಬ MLA. ಪ್ರಪಂಚಕ್ಕೆ ಹೇಳೋಕ್ಕಾಗತ್ತ ಅನ್ನೋದು.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಅದು ದೊಡ್ಡ ಲೆವೆಲ್ನಲ್ಲಿ ನಡೆದೋಯ್ತು. ರಾಜಕಾರಣದ ವಿಚಾರದಲ್ಲಿ ಬರುತ್ತೆ. ನಾನು ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ರಾಜಕಾರಣಿ ಆಗಿಬಿಟ್ಟೆ, MLA ಆಗಿಬಿಟ್ಟೆ ಗೌರಿಬಿದನೂರಿನಲ್ಲಿ. ಅದೊಂದು ದೊಡ್ಡ ಕತೆ ಇದೆ. MLA ಆದಮೇಲೆ ನನ್ನ ಕ್ಷೇತ್ರದ ಕೆಲಸಗಳೆಲ್ಲ ಮಾಡಿಸ್ಕೊತಿದ್ದೆ. 1985 89ರ ಪೀರಿಯಡ್ ಇದು, ನಿಮಗೆ ಜ್ಞಾಪಕ. ನಾನು MLA ಆಗಿದ್ದು ನನಗೆ 31 ವರ್ಷ. ಚೀಫ್ ಮಿನಿಸ್ಟ್ರು ರಾಮಕೃಷ್ಣ ಹೆಗ್ಡೆ ಅವರು, PWD minister ದೇವೇಗೌಡರು, ದಿಗ್ಗಜರು ಅವತ್ತಿನ ಕಾಲಕ್ಕೆ. ಅದು ಅಗೇನೆಸ್ಟ್ ಕಾಂಗ್ರೆಸ್ ಪಾರ್ಟಿ ಮಾಡಿದ್ದಂಥ ಪಾರ್ಟಿ.
ಜನತಾ ಪಕ್ಷ.
ನಾನು ಅನಿರೀಕ್ಷಿತವಾಗಿ ಎಂಟ್ರಿ ಆದೆ. ಅದು ಎಂಟ್ರಿ ಆಗಿದ್ದು ಅನಿರೀಕ್ಷಿತದ್ದು ಹೇಗೆ ಅಂತ ಹೇಳೋಣ. ಅದಕ್ಕೆ ಮುಂಚೆ ಈ ಘಟನೆ ಜ್ಞಾಪಕ ಬಂದಿರೋದ್ರಿಂದ ಹೇಳ್ಬಿಡ್ತೀನಿ. MLA ಆದೆ. ಆಮೇಲೆ ಮುಖ್ಯಮಂತ್ರಿಗಳಿಗೆ ನಾನು ಭಾಳ ಹತ್ತಿರವಾದ ವ್ಯಕ್ತಿಯಾಗಿದ್ದೆ. ಯಾಕೆಂದರೆ ನನ್ನನ್ನು ಅವರೇ ಟಿಕೆಟ್ ಕೊಟ್ಟು ನಿಲ್ಲಿಸ್ಬಿಟ್ಟು ಗೆಲ್ಲಿಸಿದ್ದಿದ್ದು. ಗೊತ್ತಿಲ್ಲದೆ ಅವರ ಅಪೇಕ್ಷೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗೂ ಅದಕ್ಕೂ ಭಾಷೆನೂ ಬರೋದಿಲ್ಲ ಅಲ್ಲಿ ತೆಲುಗು ನನಗೆ ಅಂತ ಗಡಿ ಭಾಗ ನಮ್ಮೂರಲ್ವೇ ಅಲ್ಲ ಸಹ ಹೊಸ್ದಾಗಿ ಹೋಗಿ ನೋಡಿದ್ದು.
ಗಡಿ ಭಾಗ ನಿಮ್ಮೂರು ಬರೀ ಅಲ್ಲ ಅದು.
ಅಲ್ಲಿ ಹೋದ್ರೆ ನನಗೆ ಮಾತಾಡೋಕ್ಕೆ ಬರ್ತಿರಲಿಲ್ಲ. ಅವರೆಲ್ಲನೂ ಬಾಗುನಾರ ಯಾರ ಪ್ಯಾವ್ರಲ್ಲ ಹಿಂಗೆ ಏನೇನೋ ಬಾಗ ದೊಂಗನ ಕೊಡ್ಕ ಎಲ್ಲಿಂದ ಬಂದವನೇ ಅಂತ ಹಿಂಗೆಲ್ಲ ಮಾತಾಡ್ತಿದ್ರು ಅಂತ ಇಟ್ಕೊಳ್ಳಿ. ಅದು ಕೊನೆಗೆ ಯಾರಿಗೋ ಹೋಗ್ಬೇಕಾಯ್ತು ಸೀಟು, ಯಾರಿಗೋ ಬಂತು. ನಂದೆಲ್ಲ ಅದೊಂದು ಕತೆ ಹೇಳ್ಬಿಡ್ತೇನೆ ಒಂದು ವಾಕ್ಯದಲ್ಲಿ. ಆಕಸ್ಮಿಕಗಳ ಜೊತೆಯಲ್ಲಿ ನನ್ನ ಎಲ್ಲದ ಜೀವನದ ಸಾಧನೆಗಳಾಗಿರೋದು. ರಂಗಭೂಮಿಗೆ ನನಗೆ ಸಂಬಂಧ ಇಲ್ಲ, ಎಂಟ್ರಿ ಕೊಟ್ಟೆ, ಕರ್ಕಂತು ಎಳ್ಕೋತು, ಅದು ಹೆಂಗೋ ಸಕ್ಸಸ್ ಆಗೋಯ್ತು. ಆಮೇಲೆ ಸೀರಿಯಲ್ಗೆ ಎಂಟ್ರಿ ಕೊಟ್ಟೆ, ಎಂಟ್ರಿ ಕೊಡಲಿಲ್ಲ, ಕರೀತು, ಹೋದೆ. ಕೂಸಿ ಬಿಡ್ತೀಯ ಮರಲಿ. ಈಗ ನಾವಿಬ್ಬರು ಹೋಗಿ ಹುಡುಗನ್ ಸ್ವಲ್ಪ ಆಟ ಆಡ್ಸೋಣ. ಸಿನಿಮಾ ಕರೀತು, ಹೋದೆ. ಈ ರಾಜಕಾರಣಕ್ಕೆ ಎಳ್ಕೊಂಡು ದಬ್ಬಿದ್ರು, ಹೋದೆ. ಅವೆಲ್ಲವೂ ಕೂಡ ಆಮೇಲೆ ಯಾಕೆ ನಾನು ಹುಡ್ಕೊಂಬಂದವು ಅಂತ ನನಗೆ ಗುಮಾನಿ ಬಂದು ಹಿಡ್ಕೊಳ್ಳೋಕೆ ಶುರು ಮಾಡಿದೆ. ಹಂಗೆ ಹಿಡ್ಕೊಂಡೆ, ರಂಗಭೂಮಿನೂ ಬಿಡಲ ಹಿಡ್ಕೊಂಡೆ. ಅಲ್ಲಿ ಪಾತ್ರನೇ ಯಾರೋ ಮಾಡ್ಬೇಕಾಯ್ತು, ನಾನು ಮಾಡಿ ಸಕ್ಸಸ್. ಟಿವಿನಲ್ಲಿ ಯಾರೋ ಮಾಡ್ಬೇಕಾಯ್ತು, ನಾನು ಮಾಡಿ ಸಕ್ಸಸ್. ಆಮೇಲೆ ಸಿನಿಮಾದಲ್ಲಿ ಯಾರೋ ಮಾಡ್ಬೇಕಾಗಿರೋದು ನಾನು ಮಾಡಿ ಸಕ್ಸಸ್. ರಾಜಕಾರಣಿ ಯಾರೋ ಆಗಬೇಕಾಗಿದ್ದು 15-20 ದಿವಸದಲ್ಲಿ ನಾನು MLA ಆಗೋದೆ. ಅದೊಂದು ಭಾಗ.
ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಅನ್ಯಾಯದ ಹಿಂದೆ ಆಡಳಿತ ಪಕ್ಷದ ಎಷ್ಟೋ ಜನರ ಕೈವಾಡ ಇದೆ. ಅದಕ್ಕೆ ಕಣ್ರಪ್ಪ ಅವ್ರು ಸುಮ್ಮನಿರೋದು.
ಅಂಥ ಘಟನೆಯಲ್ಲಿ ಅವರು ಅದು ಇವನಿಗೇನು ಅಷ್ಟು ರಾಜಕಾರಣ ಗೊತ್ತಿಲ್ಲ ಅಂತ ಎಲ್ಲ ಕೆಲಸಗಳು ನನಗೆ ಕರೆದು ಕರೆದು ಹೇಳ್ಕೊಡೋರು, ಹಿಂಗೆ ಮಾಡ್ಕೊ ಹಿಂಗೆ ಮಾಡ್ಕೊ ಅಂತ ಮುಖ್ಯಮಂತ್ರಿ. ಇನ್ನೇನು ಸರ್ಕಾರ ಕೊನೆಗಳಿಗೆ ಬಿದ್ದೋಗಂಥ ಸ್ಥಿತಿಗೆ ಬಂದ್ಬಿಡ್ತು. ದೇವೇಗೌಡರಿಗೂ ಮತ್ತು ನಮ್ಮ ರಾಮಕೃಷ್ಣ ಹೆಗ್ಡೆ ಅವ್ರಿಗೂ ಭಿನ್ನ ಅಭಿಪ್ರಾಯ ಬಂದು ಸರ್ಕಾರವೇ ಡೋಲಾಯಮಾನ ಆಯಿತು ಕೊನೆಗಳಿಗೆನಲ್ಲಿ. ಅಂಥ ಸಂದರ್ಭದಲ್ಲಿ ಏನೋ ಒಂದು ಸ್ಕೀಮ್ ಬಂತು ನಮ್ಮಲ್ಲಿ. ಏನು ಅಂತಂದರೆ, ಪ್ರತಿ ಜಿಲ್ಲೆಗೂ ಒಂದು ನಮ್ಮದೇ ಆದಂಥ ಆಫೀಸಲ್ಲಿ ಎಲ್ಲ ಬಾಡಿಗೆನಲ್ಲಿದ್ದು ನಮ್ಮ ತಾಲೂಕು ಆಫೀಸ್ಗಳೆಲ್ಲ. ತಾಲೂಕು ಆಫೀಸು ಥರದ್ದು ವಿಧಾನಸೌಧದ ಥರ ಒಂದು ಮಿನಿ ವಿಧಾನಸೌಧನ ಕಟ್ಸೋಣ, ಪ್ರತಿ ಜಿಲ್ಲೆಗೆ ಒಂದು ಅಟ್ಲೀಸ್ಟ್ ಈ ಸತಿ, ಅದು ಹಂಗೆ ಮುಂದುವರ್ಸ್ಕೊಂಡು ಎಲ್ಲ ತಾಲೂಕಿನಲ್ಲೂ ಮಾಡೋಣ ಅಂತ ಒಂದು ಸ್ಕೀಮ್. ಅವರು ಅಕ್ಕಿದ ಸ್ಕೀಮು ಇನ್ನೇನೋ ಸ್ಕೀಮ್ ಎಲ್ಲ ಹಾಕ್ದಂಗೆ ಇದನ್ನು ಒಂದು ಹಾಕ್ಕೊಂಡ್ರು.
ಭಾಗ್ಯಗಳ ಥರ
ಆದರೆ ಆಮೇಲೆ ಏನು ಬಂತು ಅಂದರೆ ಇವತ್ತು 30, 26, 27 ಆಯಿತು ಜಿಲ್ಲೆ ಆವಾಗ. ಅಷ್ಟಕ್ಕೆ ಕೊಟ್ಟಾಗ ಎಷ್ಟು ಜನ ಕೊಡೋಕ್ಕಾಗತ್ತೆ MLAಗಳಿಗೆ? ಎಲ್ಲ ಮಂತ್ರಿಗಳೇ ಹೊಡ್ಕೊಂಡು ಹೋಗ್ಬಿಡ್ತಾರೆ, ಯಾರ್ಯಾರು ಮಂತ್ರಿ ಆಗಿರ್ತಾರೋ ಅವ್ರವ್ರ ತಾಲೂಕು ಅಂತ. ಅದು ಮಂತ್ರಿಗಳಿಗೆ ರೂಲ್ಡ್ ಔಟ್ ಮಾಡೋಣ ಈ ಸತಿ, ಯಾರು ಮಂತ್ರಿ ಆಗಿದ್ದಾರೋ ಅವ್ರ ಕ್ಷೇತ್ರ ಬೇರೆ ಕ್ಷೇತ್ರ MLAಗಳು ಕೊಡೋದಂತಲೇ ಏನೋ ಒಂದು ನಾರ್ಮ್ಸ್ ಮಾಡ್ಕೋಬೇಕಲ್ಲ.
ಅವ್ರ ಕ್ಷೇತ್ರಕ್ಕಿಲ್ಲ.
ಅದರೊಳಗೂ ಕಿತ್ತಾಟ, ಮಂತ್ರಿಗಳು ಎಷ್ಟು ಜನ ಹೋಗ್ತಾರೆ, ಒಂದು 25 ಜನ ಮಂತ್ರಿ, 30 ಜನ. ಇನ್ನು ಮಿಕ್ಕಿದ್ದಷ್ಟು ಜನದಲ್ಲಿ ಆ ಪಾರ್ಟಿಯವ್ರದ್ದೇ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಲೆಕ್ಕ. ಅದ್ರ ಮೇಲೆ ಜಾಸ್ತಿ ಜನ ನಾವೇ ಗೆದ್ದು ಬಿಟ್ಟಿದ್ವಲ್ಲ ಜನತಾ ಪಾರ್ಟಿ. ಕೋಲಾರ ಜಿಲ್ಲೆಯಲ್ಲಿ ದಿಗ್ಗಜರು ಸಿ ಬೈರೇಗೌಡರು, ಚಿಂತಾಮಣಿನಲ್ಲಿ ರೆಡ್ಡಿ ಅಂತ ಇನ್ನೊಬ್ಬರು, ರಮೇಶ್ ಕುಮಾರ್ ಆ ಕಾಲದಲ್ಲಿ, ಅಂದರೆ ಎಲ್ಲರೂ ದಿಗ್ಗಜರೇ ಗೆದ್ದಿದ್ದಾರೆ.
ಸಿ ಬೈರೇಗೌಡರು ಹಿರಿಯರು,
ಅಂದರೆ ಅವ್ರು ಆಲ್ಮೋಸ್ಟ್ ಯಾರ ಹತ್ರನೂ ಕೂತ್ಕೊಂಡು ಸೈನ್ ಹಾಕ್ಸ್ಕೋಬೋದು, ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ. ಆ ಥರದವರು ಅವರು ನಮ್ಮ ತಾಲೂಕು ನಮ್ಮ ತಾಲೂಕು ನಮ್ಮ ತಾಲೂಕು ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಒಬ್ಬನೇ ಅಲ್ಲಿ ಫಸ್ಟ್ ಟೈಮ್ MLA ಆಗಿರೋದು ಗೌರಿಬಿದನೂರಿನಿಂದ ಬೇರೆ. ಆ್ಯಂಡ್ ನಾನು ಮಾನಸ ಪುತ್ರ ಇದ್ದಂಗಿದ್ದೆ ಇವರಿಗೆ, ಹೆಗ್ಡೆ ಅವರಿಗೆ.
ಹೆಗಡೆ ಅವ್ರಿಗೆ
ಸಲೀಸಾಗಿ ಅವ್ರ ಹತ್ರ ಹೋಗ್ಬೋದು ನನಗೆ ಅಂತಂದ್ರಲ್ಲ ಅಂತ. ಡೀಟೇಲ್ಸ್ ಗೊತ್ತಿಲ್ಲ, ನನ್ನ ಸ್ಕೀಮೇ ಇದ್ದಿದ್ದಂಗೆ ನಾನು MLA ಆದರೆ ಏನ್ರಿ ಗೊತ್ತಿರ್ತದೆ. ಅವ್ರ ಹತ್ರ ಅವಾಗ ರಾಮಪ್ಪ ಅಂತ ಒಬ್ಬರಿದ್ರು, ಅವ್ರ ಹತ್ರ ತುಂಬ ಚುರುಕಾಗಿರ್ತಕ್ಕಂಥ PS. ಗೊತ್ತಿಲ್ಲ ನನಗೆ ಅವತ್ತೇನಾಗಿದೆಯೋ, ಬಟ್ ಟೆನ್ಷನ್ ಅಂತೂ ಸಿಚುಯೇಷನ್ ಆಗಿದೆ ಅಂತ ಗೊತ್ತು ನನಗೆ. ಈ ಇದ್ರದ್ದು ಏನೂ ಗೊತ್ತಿಲ್ಲ ರಾಜಕಾರಣದ್ದು, ಯಾರು ಗುಂಪೇನು ಏನು ಗುಂಪು ಎಲ್ಲರನ್ನೂ ಮಾತಾಡ್ತಿದ್ದೆ, ಎಲ್ಲರ ಹತ್ರನೂ ಹೋಗ್ತಿದ್ದೆ. ನಾನು ಕೆಲಸಕ್ಕೆ ಪರ್ಸನಲ್ಗೆ ಏನಕ್ಕೂ ಹೋಗ್ತಿರಲಿಲ್ಲ. ನಮ್ಮೂರಿಗೆ ಇದು ಸ್ಕೂಲ್ ಕೊಡಿ ಸರ್, ನಮ್ಮೂರಿಗೆ ಇದು ಕೊಡಿ ಸರ್ ಅಂತಲೇ ಹೋಗ್ತಿದ್ದೆ. ಇದು ಸಿಕ್ಕೈತಲ್ಲ, ನಮ್ಮವರೆಲ್ಲ ಹೇಳಿದ್ರು, ಸರ್ ನೀವು ಯಂಗ್ಸ್ಟರ್ಸ್, ಆಮೇಲೆ ಯಂಗ್ಸ್ಟರು ಜೊತೆಗೆ ಅವರೆಲ್ಲರೂ ಕೂಡ ಕಿತ್ತಾಡ್ತಾರೆ, ಇವನಿಗೆ ಬೇಡ ಅವನಿಗೆ ಬೇಕು, ಅವನಿಗೆ ಬೇಡ ಇವನಿಗೆ ಬೇಕು ಅಂತ. ನೀವು ಹೋಗಿ ಇಟ್ಬಿಡಿ, ನಿಮಗೆ ಮಾಡಿಕೊಟ್ಬಿಡ್ತಾರೆ ಅವ್ರು ಮೋಸ್ಟ್ ಪ್ರಾಬ್ಲಿ ಹೆಗ್ಡೆಯವರು, ನೀವು ನಮ್ಮೂರಿಗೆ ತಂದ್ಬಿಡಿ ಸರ್ ಮಿನಿ ವಿಧಾನಸೌಧನ ಅಂದರು. ನನಗೂ ಒಂದು ಇದಲ್ವ, ಫಸ್ಟ್ ನಾನೇ ಮಾಡಿಬಿಟ್ಟೆ ಅಂತಂದರೆ ಖುಷಿ ಅಂತ ಬಂದು ಅರ್ಜಿ ಬರ್ಕೊಂಡು ಕರ್ಕೊಂಡು ಹೋದೆ.
ಜೋಶ್ ಬಂದ್ಬಿಡ್ತು.
ಅಲ್ಲಿ ಒಳಗಡೆ ಬಿಡ್ತಿರಲಿಲ್ಲ ಎಲ್ಲರೂ. ಸರಿ ಅಲ್ಲಿರಿಸಿದೆ, PS ಕೇಳಿದೆ. ಅದು ಇನ್ನೊಂದು 4-5 ದಿವಸದಲ್ಲಿ ಬಿದ್ದು ಓಡ್ತಿದೆ, ಅಪ್ರೂವ್ ಮಾಡಿಸ್ಕೊಂಬಿಡಿ ಅಂತ ಎಲ್ಲರೂ ಹೇಳಿದ್ರು ನನಗೆ.
ಸರ್ಕಾರದ
ಡೋಲಾಯಮಾನವಾಗಿದೆ ಅಂತ, ಇನ್ನೊಂದು ಚೀಫ್ ಮಿನಿಸ್ಟರ್ ಯಾರನ್ನ ಆಗ್ಬಿಡ್ತಾರೋ ಏನು ಕತೆ. ನಾನು ಸರಿ ಹೋದೆ. ರಾಮಪ್ಪ ಅರ್ಜೆಂಟು CM ನೋಡ್ಬೇಕಲ್ಲ ಅಂತ. ಅವರು ಇವ್ರು ಚಂದ್ರು ಏನು ಹಿಂಗೆ ಬಂದವ್ರೆ ಅಂತಂದರೆ, ಹೊರಗಡೆ ಎಷ್ಟು ತಾಪತ್ರಯ ಹಾಕೋತಿದ್ರು, ಎಲ್ಲ ಅವ್ರವ್ರ ಗುಂಪು ಕಟ್ಕೊಂಡು ರಾಜಕಾರಣ ಮಾಡ್ತಾವ್ರೆ, ಇವನು CM ನೋಡ್ಬೇಕು ಅಂತ ಬಂದಿದ್ದಾರೆ ಅಂತ. CM ಇದ್ದಾರೆ, CM ಚೇಂಬರಲ್ಲಿದ್ದಾರೆ, ವಿಧಾನಸೌಧ ಮೂರನೇ ಇದ್ದಾರೆ.
ವಿಧಾನಸೌಧ
ಆದರೆ ಎದುರುಗಡೆ ದೇವೇಗೌಡಜಿ ಕೂತಿದ್ದಾರೆ, PW. ಅಂದರೆ ಅವರು ಜಗಳಕ್ಕೆ ಬಂದಿರೋದು. ಇನ್ನು ಸರ್ಕಾರ ಇರಬೇಕು, ನಾನು ಹೇಳ್ದಂಗೆ ಕೇಳ್ತೀರಾ ಇಲ್ವಾ ಅಂತ ಏನೋ ಮಾತಾಡೋಕ್ಕೋ ಏನೋ ಕತೆ ನಡೆದೋಗಿದೆ ಅದು. ಇಬ್ಬರೇ ಕೂತಿದ್ದಾರೆ.
CM ಕಚೇರಿಲಿ
CM ಕಚೇರಿ ಹೆಂಗಿದೆ ಅಂದರೆ, ಬಾಗಿಲು ತಕ್ಕೊಂಡ್ರೆ ಅವರ ಕೂತಿರೋ ಜಾಗಕ್ಕೆ ಹೋಗ್ಬೇಕಾದ್ರೆ ಒಂದು 20 ಸೆಕೆಂಡ್ ಆದರೂ ಬೇಕು.
ನಡ್ಕೊಂಡು ಹೋದ್ರೆ
ಒಂದು 20 ಅಡಿ ಇದೆ. ಅದ್ರ ಪಕ್ಕದಲ್ಲಿ ಲಿವಿಂಗ್ ಇನ್ನೊಂದು ಯಾರೋ ಕೂತ್ಕೊಂಡು ಮಾತಾಡೋ ಮೀಟಿಂಗ್, ಅದ್ರ ಜೊತೆಗೆ ಆ್ಯಂಟಿ ಚೇಂಬರ್ ಅಂತ ಒಂದು ಇರ್ತದೆ.
ಹ್ಞೂ
ಅಂದರೆ ಅದು ಅಂದರೆ ಅಟ್ಯಾಚ್ಡ್ ಚೇಂಬರ್ ಅಂತ ಇಟ್ಕೊಳ್ಳಿ, ಚಿಕ್ಕದು, ಅವ್ರು ಊಟ ತಿನ್ನೋಕ್ಕೆ ತಿಂಡಿ ತಿನ್ನೋಕ್ಕೆ ಪ್ರೈವೇಟಾಗಿ, ಅದು ಕಾನ್ಫಿಡೆನ್ಷಿಯಲ್ಲ ಮಾತಾಡೋಕ್ಕೆ. ಇಲ್ಲಿ ಕೂತವ್ರೆ ಅಂತ ಗೊತ್ತಾಯಿತು. ಎಲ್ಲರದ್ದು ಅಲ್ಲಿ ಸ್ಮಶಾನ ಮೌನ ಥರ ಇದೆ ವಾತಾವರಣ. ಪೊಲೀಸ್ನವ್ರು ಗಿಲೀಸ್ನವ್ರು ಯಾಕೆ ಸರ್ ಹೋಗ್ತೀರಾ ಅಯ್ಯೋ ಅಂತ. ನಂಗೆ ಅದೇನು ಅರ್ಥನೇ ಆಗ್ತಿಲ್ಲ. ಹೋಗಬೇಕು ಅಂತ ಜಗಳ ಆಡ್ದೆ. ಇಲ್ಲ ಸರ್ ನನಗೆ ಬೇಕೇ, ನನ್ನ ಬಿಡಿ ಸರ್, ನೀವು ಬೈದರೆ ನಾನು ಬೈಸ್ಕೊಂಬರ್ತೀನಿ, ಅವ್ರಿಗೆ ಗೆಟೌಟ್ ಅಂದರೆ ಬರ್ತೀನಿ ನನ್ನ ಪಾಡಿಗೆ, ನನಗೇನಾಗಬೇಕಾಗಿದೆ, ನನ್ನ ಕೊಲ್ಸಕ್ಕೇನು ಬಂದಿಲ್ಲ ಅಂತ. ನೀವೇನಾದರೂ ಮಾಡ್ಕೊಳ್ಳಿ, ನಾನು ಬಿಡಲ್ಲ, ನೀವು ನುಗ್ಗೋಗಿ ನಾನನ್ನ ಕೇಳಿದ್ರೆ ನಾನು ಮೀರಿ ಬಂದಿದ್ದಾರೆ ಅಂತ ಹೇಳ್ತೀನಿ ಸರ್, ನೀವು ಹೋಗೋದಾರ ಹೋಗ್ಕೊಳ್ಳಿ. ಅವನಿಗೆ ತಡ್ಕೊಳಕ್ಕಾಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಸೊ ಹೊರಟೆ ಸರ್. ಬಾಗಿಲು ತೆಗೆದು ಹಿಂಗೆ ತಲೆ ಆಚೆಗೆ ಹಾಕಿ ನೋಡ್ತೀನಿ, ಇಬ್ಬರೇ ಕೂತಿದ್ದಾರೆ. ಒಬ್ಬರು ಚೀಫ್ ಮಿನಿಸ್ಟರ್, ಎದುರುಗಡೆ PW minister. ಅದ್ರ ಪಕ್ಕದಲ್ಲಿ ಎರಡು ಚೇರ್ ಇದ್ದಾವೆ, ಟೇಬಲ್ ಇದೇ ಥರ ನಾನು ಕೂತಿದ್ದೀನಲ್ಲ ಈಗ. ಅಲ್ಲಿಂದ ನಾನು ಬರ್ತಾ ಇದ್ದೀನಿ ಆ ಕಡೆಯಿಂದ. ಇಮ್ಯಾಜಿನ್ ಬಂದಮೇಲೆ ನೋಡಿ, ಬಾಗಿಲು ಒಳಗಡೆಗೆ ಬಂದು ನಿಂತ್ಕೊಂಡೆ, 10-15 ಅಡಿ ದೂರ. ಅವರು ನನ್ನ ನೋಡ್ತಾ ಇಲ್ಲ, ಗೌಡ್ರು ನನ್ನ ನೋಡ್ತಾ ಇಲ್ಲ, CM ನನ್ನ ನೋಡ್ತಾ ಇಲ್ಲ. ಗೌಡ್ರು ಬೆನ್ನಿದೆ ನನಗೆ ಬೆನ್ನು ಕಾಣಿಸುತ್ತೆ. ಅವರು CM ನೋಡಿದ್ರೆ ಅವರು ಏನೋ ಭಾಳ ಅಗಾಧವಾಗಿ ಫೈಲ್ನಲ್ಲಿ ಹಿಂಗೇನೋ ನೋಡ್ತಾ ಕೂತವ್ರೆ. ಒಂದು ಸಣ್ಣ ಸೌಂಡ್ ಮಾಡೋಣ ಅಂತ ನಾನು ಅಂದೆ. ಅವರು ಸೂಕ್ಷ್ಮಜೀವಿ ಯಾರು, ರಾಮಕೃಷ್ಣ ನೋಡಿದ್ರು, ಅಷ್ಟೇ ಹೇಳಿದ್ರು.
ರಾಮಕೃಷ್ಣ ಹೆಗಡೆ
ಬಾ ಗೀ ಸೌಂಡ್ ಗಿಂಡೇನಿಲ್ಲ ಅಂದರು. ಬೇಜಾರು ಮಾಡ್ಕೊಳ್ಳಿಲ್ಲ. ಹಾಂ, ಪರ್ಮಿಷನ್ ಸಿಕ್ತಲ್ಲ ಅಂತ ನಡ್ಕ ಅಣ್ಣ ಬಂದೆ. ಬಂದಿದ್ದಾಗ ಅಂದರು, ಅಂದರೆ ಕೂತ್ಕೋ ಅಂದರು. ಪರಿಸ್ಥಿತಿ ನನಗೇನು ಗೊತ್ತಾಗ್ತಿಲ್ಲ, ಕೂತ್ಕೊಂಡೆ. ಪಕ್ಕದಲ್ಲಿ ನೋಡಿದ್ರೆ ಇವ್ರಿಗೆ ಹಿಂಗೆ ಕೈ ಎತ್ತೆ, ರಾಶಿ ವೈಲು
ದೇವೇಗೌಡ
ಕಣ್ಣು ಬಿಟ್ಟವ್ರೆ. ಬಂದೆ, ಸರಿಯಪ್ಪ ನಿನ್ನ ಹಣೆ ಬರ ನೀನು ಅನ್ನೋ ಥರದಲ್ಲಿ. ಇವರು ಅಷ್ಟೊತ್ತಿಗೆ ಇದು ಹೆಂಗೆ ಮಾಡೋದ್ರೊಳಗೆ ಇವ್ರಿಗೊಂದು ಫೋನ್ ಕಾಲ್ ಬಂದ್ಬಿಡ್ತು ಹೆಗ್ಡೆ ಅವರಿಗೆ.
ಹೆಗ್ಡೆ ಅವ್ರಿಗೆ.
ಅವರು hello chief minister Ramakrishna Hegde speaking ಅಂತಂದರು. ಆ ಕಡೆಯಿಂದ ಪ್ರೈಮ್ ಮಿನಿಸ್ಟರ್ ಆಫೀಸಿಂದಲೂ ಏನೋ ಫೋನ್ ಬಂದಿದೆ, ಜಸ್ಟ್ ಎ ಮಿನಿಟ್ ಅಂತ. ಹಿಂಗಿದ್ದವರು ಇಲ್ಲಿ ಗೌಡ್ರು ಕೂತಾರೆ, ಇಲ್ಲಿ ನಾನು ಕೂತಿದ್ದೀನಿ, ರೊಟೇಟಿಂಗ್ ಚೇರ್ ಅದು, ಹಿಂಗೆ ತಿರ್ಕೊಂಡ್ರು.
ಅದು
ಎಸ್, ಭಾಳ ಸ್ಲೋ ಮಾತಾಡ್ತಿದ್ದು, ಸೌಂಡ್ ಕಡಿಮೆ, ಅದು ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಅಲ್ಲ, ಡೆಕೋರಮ್ ಅವ್ರದ್ದು. ಎಸ್, ಅದು ಹಿಂಗೆ ತಿರ್ಕೊಂಬಿಟ್ಟವ್ರೆ. ಈಗ ನನಗೆ ಅವರು ಬೆನ್ನಾಗೋಗಿದ್ದಾರೆ. ಈ ಟೈಮ್ನೊಳಗೆ ಈ ಟೆನ್ಷನ್ಗೆ ನನಗೆ ಇವರು ಹೋಗಬೇಡ ಅಂದಿದ್ದು, ಅಲ್ಲಿ ಜಗಳ ಆಡಿದ್ದು, ಇದ್ರೊಳಗಡೆಗೆ ಬಂದಮೇಲೆ ಇದು ನೋಡ್ಬಿಟ್ಟು ಟೆನ್ಷನ್ಗೇನು ಗ್ಯಾಸ್ ಬಂದ್ಬಿಡ್ತು.
ಹೇಗೆ ತಿರುಗಿದು ಸೌಂಡ್ ವಿತ್ ಸೌಂಡೇ, ವಿತೌಟ್ ಸೌಂಡೆಲ್ಲ ಎಂಥ ಕೆಲಸಕ್ಕೆ ಸಿಕ್ಕಾಕೊಂಬಿಟ್ಟೆ. ಈಗ ವಾಪಸ್ ಹೋಗ್ಬಿಡೋಣ, ಬೇಡ ಇದು ತಾಪತ್ರಯವೇ ಬೇಡ, ಹೋಗ್ಬಿಡೋಣ ಅಂದರೆ ನಿಲ್ಲಲ್ಲ. ಅಲ್ಲಿ ತನಕ 15 ಅಡಿ 20 ಅಡಿ ಹೋಗ್ಬೇಕಲ್ಲ ಸರ್. ಹೋಗ್ಬೇಕಾದ್ರೆ ಏನೇನಾಗುತ್ತೋ, ಬಂದೇ ಬಿಟ್ಟರೆ ಫುಲ್ಲು ಸೈರನ್ ನೋಡ್ಕೊಂಡು ಹೋಗುತ್ತಲ್ಲ ಅಲ್ಲಿಂದ. ಅದಕ್ಕೆ ನಾನೇನು ಮಾಡಿದೆ, ಏನೂ ಮಾತಾಡಲಿಲ್ಲ, ಬೇಕು ಕೂತ್ಕೊಂಡು ಟೆನ್ಷನ್ ಆಗೋಯ್ತು. ಏನನ ಬೀಳ್ಸೋಣ ಅಂದ್ರೆ ಏನೂ ಇಲ್ಲ. ಇವರು ಕಣ್ಣು ಮುಚ್ಚಿಬಿಟ್ಟವ್ರು ಹಿಂಗೆ, ಯಾರು ದೇವೇಗೌಡಜಿಯವರು, ಅವರು ಫೋನಲ್ಲಿ ಮಾತಾಡ್ತಿದ್ದಾರೆ.
ಗೌಡ್ರು.
ಭಾಳ ತಡ್ಕೊಂಡೆ, ಇದು ಹೆಂಗಾದರೂ ಮಾಡಿ ಸೈಲೆಂಟಾಗಿ ಟ್ರೈ ಮಾಡ್ಬಿಡೋಣ ಅಂತ ಕೊಯ್ ಅಂತೂ ಹೋಯ್ತು, ಜಂಘಾಬಲ ಅಡ್ಗೋಯ್ತು. ಅವ್ರು ಹಂಗಿದ್ದವ್ರು ಮಾತಾಡ್ಕೊಂಡೇನೆ ಹಿಂಗೆ ತಿರುಗಿದ್ರು. ಸರ್ ಏನು ಏನು ಯಾರು ಏನು ಅಂತ ಇದೇ ಅಂತ ಗೊತ್ತು ಅವ್ರಿಗೆ, ಇದೇ ಆಗಿರೋದು ಅಂತ. ಯಾರು ಅಂತ ನನಗೆ ಅದು ಏನು ಮೈ ಮೇಲೆ ದೆವ್ವ ಬಂದು ಕಾಮನ್ ಸೆನ್ಸು ಗೊತ್ತಿಲ್ಲ, ಸುಮ್ಮನಿರ್ಬಿಟ್ಟು ಮತ್ತೆ ನಗೋದು ಇಲ್ಲ ಏನಿಲ್ಲ. ಸಾಹೇಬರಿಗೆ ಕಣ್ಣು ಮುಚ್ಕೊಂಡಿದ್ದಾರೆ ಇವರು. ಓ ಅಂದ್ಕೊಂಡ್ರು, ಹಲೋ ಅಂತ ಹಾಕೊಂಡು ಅವ್ರು ಹೋದ ಒಂದು 10 ಸೆಕೆಂಡ್ಗೆ ಇವ್ರಿಗೆ ಎಚ್ಚರಿಕೆ ಆಗಿದೆ. ನಾನು ಅಂದ್ಕೊಂಡಿದ್ದು ಇದರ ಪರಿಮಳ ನೋಡಿ ಏನಾದರೂ ಎಚ್ಚರಿಕೆ ಆಗಿರ್ಬೋದು ಅಂದ್ಕೊಂಡೆ ನಾನು. ಅದು ಗೊತ್ತಿತ್ತು, ಅಷ್ಟೊತ್ತು ತಯಾರು ಆಗ್ಬಿಟ್ಟಿದ್ದೆ. ಅವ್ರು ಆ ಕಡೆ ಹೊಟ್ಟೋದ್ರಲ್ಲ, ಇವರು ಹಿಂಗೆ ಬಂದರು ಅಂತ ಫುಲ್ ಬಚಾವು. ಅಗಳಿಗೆ ಯಾರಿಗೆ ಹೇಳ್ತಾರೆ ಇದು, ಒಬ್ಬರು ಚೀಫ್ ಮಿನಿಸ್ಟ್ರು, ಒಬ್ಬರು PW minister, ಒಬ್ಬ MLA. ಪ್ರಪಂಚಕ್ಕೆ ಹೇಳೋಕ್ಕಾಗತ್ತ ಇದು? ಅದು ಈಗ ಅವರಿಬ್ಬರಲ್ಲೂ ಗೊಂದಲ ಏನಂದರೆ, ಅವರು ಅಂತ ಅವರು, ಅವರು ಅಂತ ಇವರು. ನಾನು ಸೇಫು ಬಂದ್ಬಿಟ್ಟೆ. ಆಮೇಲೆ ಆಚೆಗಡೆ ಸ್ವಲ್ಪ ಪ್ರಚಾರಕ್ಕೆ ಹೋಗ್ಬಿಡ್ತು, ಇನ್ನೊಬ್ಬ ಮಂತ್ರಿಗಳಿಗೆ ಗೊತ್ತಾಗ್ಬಿಟ್ಟು ಅವ್ರು ಹೋಗಿ CMಗೆ ಹೇಳಿ, CM ನನ್ನ ಕರೆಸಿ ಏನು ನಡೀತೆ, ಇದು ತಮಾಷೆಗೆ ನಡೆದಿದ್ದದು, ಏನು ನಡೀತೆ ಹೇಳಿ ಹಿಂಗೆ ಆಯ್ತು ಹಿಂಗೆ. ಸರಿಯಪ್ಪ, ಅದು ನನಗಂತೂ ಅರ್ಥ ಆಯಿತು ಕತೆ, ಅವ್ರಿಗೆ ಅರ್ಥ ಆಗಿಲ್ಲಲ್ಲ ಯಾರು ಮಾಡೋದು ಅಂತ. ಅಂದರೆ ನಿಮ್ಗೆ ಯಾರು ಕಂಪ್ಲೇಂಟ್ ಮಾಡಿದ್ರು ಅವ್ರ ಕೈಯಲ್ಲಿ ಹೇಳಿಸ್ಕೊಳ್ಳಿ ನಾನು ಅಂತ ಹೇಳಿದೆ. ಇದು ಹೇಳೇ ಇಲ್ಲ ಎಲ್ಲೂ ಈಗ ನನಗೆ. ಅಂದರೆ ಇದು ಯಾರ ಮೇಲೂ ಅವಮಾನದ್ದಲ್ವೇ ಅಲ್ಲ, ನಡೆದ ಘಟನೆ ನಾನು ಹೆಂಗೆ ಸುಧಾರಿಸ್ತೀವಿ, ಹೆಂಗೆ ನಿಭಾಯಿಸ್ತೀವಿ ಅಂತ ನಮ್ಗೆ ಅದನ್ನು ಅಲ್ಲಿ ನನಗೆ ಗೊತ್ತಾಗಿದ್ದು ಕಾಮನ್ ಸೆನ್ಸ್. ಬಟ್ ಕೆಟ್ಟದ್ದ ಒಳ್ಳೇದಕ್ಕೆ ಅದು ಬೇರೆ ವಿಚಾರದಲ್ಲಿ. ಇದು ಎರಡು ಪ್ರಕರಣಗಳು ನನಗೆ ಲಾ ಕಾಲೇಜ್ದು ಒಂದು ಅನುಭವ, ಇಲ್ಲೇದು ಒಂದು ಅನುಭವ. ಈಗ ಅನುಭವಕ್ಕೆ ಬಿಟ್ಬಿಟ್ಟಿದ್ವಿ, ಧೈರ್ಯವಾಗಿ ಹೇಳೇ ಬಿಡ್ತೀವಿ, ಹಿಂಗೆಲ್ಲ ಆಗುತ್ತೆ ತಲೆ ಕೆಡ್ಸ್ಕೊಬೇಡ್ರಪ್ಪ ಅನ್ಕೊಂಡು ಮಾತಾಡ್ಕೊಂಡೆ ಹೊಟ್ಟೋಗ್ತೀವಿ.
ಬಾಗಿಲಿಗೆ ಬಂದಿರುವ ಅದೃಷ್ಟನ ಬೇಡ ಅಂತ ತಳ್ಳಿದ್ರೆ ಪಶ್ಚಾತ್ತಾಪ ಪಡಬೇಕಾಗತ್ತೆ.
ಆಮೇಲೆ ಇದು ಇನ್ನೊಂದು, ನಾನು ಎಲ್ರಿಗೂ ಪ್ರಶ್ನೆ ಕೇಳೋದು, ಯಾ ಚಂದ್ರು ಯಾಕೆ ಹೇಳ್ಬೇಕಾಯ್ತು, ಚಂದ್ರು ಏನು ಮಾಡ್ಬೇಕಾಯ್ತು ಅಂತಂದರೆ, ಇದು ಬುದ್ಧಂದೊಂದು ಇದನ್ನು ಹೇಳ್ದಂಗೆ ಆಗುತ್ತೆ. ಏನಂದರೆ ಬುದ್ಧ ಏನು ಹೇಳ್ತಿದ್ರೆ ಹೇಳಿ, ಯಾರಾದರೂ ಸತ್ತರೆ ಬದುಕ್ಸಕ್ಕೆ ಹೋಗಿ ಸಾವಿಲ್ಲದೆ ಇರೋ ಮನೇಲಿ ಸಾಸಿವೆ ತಂದರೆ ಹಾಗೆ ಅಲ್ವಾ ಇದು, ಇದಿಲ್ಲದೆ ಇರೋರ ಮನೇಲಿ ಏನಾದ್ರು ತಗೊಂಬರ್ರಪ್ಪ ನೋಡೋಣ ಹೋಗಿ ಅಂತ ನಾನು ಹೇಳ್ಬೇಕಾಗುತ್ತೆ ಅಷ್ಟೇ. ಅದರಿಂದ ಮುಚ್ಚುಮರೆ ಏನಕ್ಕೆ ಬೇಕಾಗಿದೆ? ಮನುಷ್ಯ ಸಹಜವಾಗಿ ಪ್ರಕ್ರಿಯೆ ಇದಕ್ಕೆ. ಅದಕ್ಕೆ ಏನಂದರೆ ಅದು ಮುಜುಗರದ ವಿಚಾರ, ಅದನ್ನೆಲ್ಲ ಕಡೆ ಹೇಳೋಕ್ಕೆ ನಡೆದ ಘಟನೆ ಇದು.
ಮತ್ತು ಅದನ್ನು ನೀವು ನಿಭಾಯಿಸಿದ ರೀತಿ ಅದು ಬಹಳ ಇಂಪಾರ್ಟೆಂಟ್.
ಅದು ನಿಭಾಯಿಸಿದ್ನೈತೆ. ನಿಭಾಯಿಸಿ ಇನ್ನೂ ಯಾರ್ಯಾರಿಗೋ ಹೇಳಿ ಗೌಡ್ರಿಗೆ ಹೇಳೋಕ್ಕಾಗತ್ತ ನಾವು ಪಾಪ. ಆದರೆ ಆವತ್ತಿನ ಗಳಿಗೆಯಲ್ಲಿ ಏನು ಮಾಡ್ಬೋದಾಗಿತ್ತು, ಇಲ್ದಿದ್ರೆ ಏನಾಗ್ತಿತ್ತು ಅಂತಂದರೆ ಅವರಿಬ್ಬರು ಒಂಥರ ನನ್ನ ನೋಡೋರು, ನನಗೆ ಎಷ್ಟು ಗಿಲ್ಟ್ ಕಾಡೋಕ್ಕೆ ಶುರುವಾಗ್ಬಿಡೋದಲ್ವಾ. ಅವರಿಬ್ಬರು ದೊಡ್ಡ ಸ್ಥಾನದಲ್ಲಿದ್ದಾರೆ, ನಾನು ಒಬ್ಬ ಆರ್ಡಿನರಿ ಮನುಷ್ಯ ಅಲ್ಲ,
ಶಾಸಕ.
ಶಾಸಕ ಅವರಿಬ್ಬರ ಮೇಲೆ ಗೊತ್ತಾಕ್ಬಿಟ್ಟು ನಾನು ಬಚಾವ್ ಹಾಕ್ಕೊಂಡು ಈಚೆ ಬಂದೆ. ಅದು ಭಾಳ ದಿವಸ ಆದಮೇಲೆ ನಮ್ಮ MLAಗಳಿಗೆಲ್ಲ ಹೇಳಿದೆ, ಬೇಜಾರು ಬೈದು ಎಲ್ಲ ಒಂಥರ ಖುಷಿಯಾಗಿತ್ತು. ಅವ್ರುಗಳು ಹೇಳೋಕೆ ಹೋಗಿಲ್ಲ, ಇವ್ರಿಗೆ ಗೊತ್ತಾಗೋಯ್ತು. CMಗೆ ಕರೆಸಿ ಕೇಳಿದ್ರು ನನ್ನನ್ನು. ಈ ಘಟನೆಗಳೆಲ್ಲ ಜೀವನದಲ್ಲಿ ಎಲ್ಲರಿಗೂ ನಡೀತವೆ. ಒಂದು ನಿಮಗೆ ಮಾತು ಹೇಳೋದು ಗೆಳೆಯರೆ, ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಹೇಳೋಕ್ಕೆ ಇಷ್ಟಪಡಲ್ಲ, ಅಥವಾ ಅದನ್ನು ಮರ್ತು ಬಿಡ್ತಾರೋ ಏನೋ ಗೊತ್ತೆ. ಇವು ಹಾಸ್ಯ ಘಟನೆಗಳು ಅಂತೀವಿ. ಈ ಘಟನೆಗಳನ್ನೆಲ್ಲ ಜೀವನದಲ್ಲಿ ಎಲ್ಲರಿಗೂ ನಡೀತವೆ. ಕೆಲವ್ರಿಗೆ ಅದನ್ನು ತುಂಬ್ಕೋತಾರೆ, ಕೆಲವರು ತುಂಬ್ಕೊಳ್ಳೋಕ್ಕಾಗಲ್ಲ. ನಿಮಗೂ ಆಗಿರ್ತದೆ, ಇನ್ನೊಬ್ರಿಗೂ ಆಗಿರ್ತದೆ, ಸಡನ್ನಾಗಿ ಆಗಿರ್ತದೆ.
ಶಾಂತಮ್ಮ ಪಾಪಮ್ಮ, ಕೋಪ ಮಾಡ್ಕೋಬೇಡಪ್ಪ. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇರ್ತಾರೆ.
ಆ ಪಟೇಲ್ರು ಒಂದ್ಸತಿ ಸುಮ್ಮನೆ ಸಣ್ಣದೊಂದು ಕತೆ ಹೆಂಗೆ ನಡೀತು ಅಂತಂದರೆ, ಅವರು ಇವ್ರು ನಂಬ್ತಿರ್ಲಿಲ್ಲ ಸ್ವಾಮಿಗಳ್ನೆಲ್ಲ. ಯಾವ ಸ್ವಾಮಿಗಳನ್ನ ಅವ್ರು ನೆಚ್ಕೊಂಡು, ಯಾಕೆಂದ್ರೆ ಅವ್ರು ಮೊದಲೇ ಭಾಷಣದಲ್ಲಿ ಹೇಳಿದರು, ಜಗದ್ಗುರು 3200 3600 ಮಠದ ಅಂತ ಏನೋ ಹೇಳ್ತಿರೋ ಭಾಷಣ ಮಾಡೋಕೆ, ಇವರದ್ದು ಭಾಷಣ ಮಾಡುವಾಗ ಒಂದು ಮಾತು ಹೇಳಿದರು, ಜಗತ್ತಿರೋದೇ ಒಂದು, ಎಷ್ಟು ಇದ್ದೀರ ನೀವು ಸ್ವಾಮಿಗಳು ಅಂತ. ಇರೋದೇ ಜಗತ್ತೊಂದಲ್ವೇನ್ರಿ ಸ್ವಾಮಿಗಳು, ಜಗದ್ಗುರು 108, ಜಗದ್ಗುರು 98 ಅಂದ್ರೆ ಏನು ಅರ್ಥ ಇದು ಅನ್ನೋ ಥರದಲ್ಲಿ ಭಾಷಣ ಮಾಡಿದರು.
ಜಯೇಶ್ ಪಟೇಲ್ರು,
ಜೆ ಎಚ್ ಪಟೇಲರು ಸೆನ್ಸ್ ಆಫ್ ಹ್ಯೂಮರ್ ಅವ್ರಿಗೆ ಹೆಂಗಿತ್ತು ಅಂತ. ನಾನು, ರಮೇಶ್ ಕುಮಾರ್ ಇವರೆಲ್ಲ ಒಂದು ದಿವಸ MLA ಅವ್ರ ಜೊತೆಲಿ ನಡ್ಕೊಂಡು ಮುಖ್ಯಮಂತ್ರಿಗಳು ಇಳಿದು ಮೆಟ್ಲು ಇಳಿದು ವಿಧಾನಸೌಧ ಕೆಳಗೆ ಹೋಗ್ತಿದ್ರು. ಮೇಲಕ್ಕೊಬ್ಬ ಸ್ವಾಮೀಜಿ ಹತ್ಕೊಂಡ್ ಬರ್ತಿದ್ದ. ಅಂದರೆ ದೊಡ್ಡ ಪಾಪ್ಯುಲರ್ ಸ್ವಾಮೀಜಿ ಅಲ್ಲ, ಒಂಥರ ಅನ್ಪಾಪ್ಯುಲರ್ ಆ್ಯಂಡ್ ಬೆನಿಫಿಟ್ಗೋಸ್ಕರ ಆಗಿರೋ ಸ್ವಾಮಿಗಳು ಅಂತ ಕಾಣಿಸುತ್ತೆ.
ಅನ್ಪಾಪ್ಯುಲರ್ ಸ್ವಾಮಿ.
ಅವ್ನು ಬಟ್ಟೆ ಗಿಟ್ಟೆ ಹಾಕೊಂಡ್ ಬರ್ತಿದ್ದ. ಇವ್ರು ಮೊದಲೇ ಸ್ವಾಮಿಗಳಿಗೆ ಇದು ಇತ್ತು, ಹೇಳ್ಕೊಂಡು ಹೋಗ್ತಿದ್ದ. ಹಿಂದ್ಗಡೆ ರಮೇಶ್ ಕುಮಾರ್ ಎಲ್ಲ ಹೋಗ್ತಿದ್ದ, ನಾವು ಹೋಗ್ತಿದ್ದ. ಅವ್ನು ಬರ್ತಿದ್ದಂಗೆ ನಮಸ್ಕಾರ ಅಂತಂದ. ಇವರು ನೋಡಿ ನೋಡದೆ ಇರೋ ಥರ ಹೊರಟ್ಬಿಟ್ರು. ಈ ರಮೇಶ್ ಕುಮಾರ್ ಸುಮ್ಮನೆ ಇರ್ಬೇಕು ತಾನೆ, ಇದು ತೊಟ್ಟಿ ಇವ್ರಿಗೆ ಸ್ವಾಮಿಗಳೇನೋ ನಮಸ್ಕಾರ ಹೇಳಿದ್ದಾರೆ ಅಂತ. ಓಹೋ ಹೌದಾ, ಅವ್ನು ಹೇಳಿದ್ಮೇಲೆ ಇನ್ನೇ ಒಳಗೆ ಹೌದಾ ತಾವು ಅಂದರು, ಇನ್ನೇನು ಕೇಳಿಲ್ಲ. ತಾವು ಅಂದರು, ನಾನು ಶನಿಪುತ್ರ ಅಂದ. ಹೌದಾ, ನಿಮ್ಮ ತಂದೆಯವ್ರಿಗೆ ಕೇಳಿದೆ ಅಂತೇಳಿ ಬರಲಾ ಅಂತ ಹೊರಟುಬಿಟ್ರು. ಅವ್ನು ಹೇಳಿದ್ದು ಏನಂದರೆ, ಶನಿಪುತ್ರ ನಾನು ಅಂತ. ಹೌದಾ, ನಿಮ್ಮ ತಂದೆ ಕೇಳಿದೆ ಅಂತ ಹೇಳಪ್ಪ. ಶನಿ ಹೇಳ್ಬೇಕು ಇವರು ಅಷ್ಟೇ ಸರ್. ಎಂಥ ಸನ್ನಿವೇಶ, ಎಂಥ ಸನ್ನಿವೇಶ ಇತ್ತು ಅಂದರೆ ಇನ್ನೇನು ಮಾತಾಡಲಿಲ್ಲ ಅವನು.
ಏನು ಪ್ರೆಸೆನ್ಸ್ ಆಫ್ ಮೈಂಡ್ ನೋಡಿ
ಪ್ರೆಸೆನ್ಸ್ ಮೈಂಡ್ ಅದು ಯಾವ ಲೆವೆಲ್ಲಿಗೆ ಸರ್ ಅದು ನಮ್ಗೆ ಹೊಳಿತದ ಅದು. ಅವನು ಮೂರ್ಖನೇ, ಶನಿಪುತ್ರ ಆ ಪುತ್ರ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಇನ್ನೇನು ಮಾಡ್ತಾರೆ ಇವರು.
ಅಯ್ಯೋ, ಈ ಥರದ ಕಾಮನ್ ಸೆನ್ಸು ರಾಜಕಾರಣಿಗಳಿಗೆ ಇರಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ
ಪ್ರೆಸೆನ್ಸ್ ಆಫ್ ಮೈಂಡು ಇರಬೇಕು, ಕಾಮನ್ ಸೆನ್ಸು ಇರಬೇಕು, ಆಮೇಲೆ ಸಮಯ ಪ್ರಜ್ಞೆ, ಸಂದರ್ಭ ಪ್ರಜ್ಞೆ, ಸನ್ನಿವೇಶ ಪ್ರಜ್ಞೆಗಳು, ಇವೆಲ್ಲ ಸ್ಟೇಟ್ಸ್ಮೆನ್ ಆಳೋದರಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಞೂ
ದೇವೇಗೌಡರು ಇರ್ಬೋದು, ರಾಮಕೃಷ್ಣ ಹೆಗ್ಡೆ ಇರ್ಬೋದು, SM Krishna ಇರ್ಬೋದು, ದೇವರಾಜ ಅರಸುಗಳು ಇರ್ಬೋದು, ಈ ಥರದವ್ರಿಗೆ ಮಾತ್ರ ಬರೋಕ್ಕೆ ಸಾಧ್ಯ.
ಹ್ಞೂ
ಆ ಸದನದಲ್ಲೂ ಕೂಡ ಈ ಥರದ ಹಾಸ್ಯ ಇಲ್ಲದೆ ಇದ್ದರೆ ನಿಮ್ಮ ಸ್ವಾರಸ್ಯಕರವಾಗಿರೋದಿಲ್ಲ.
ಹ್ಞೂ
ನಾನು ನೋಡಿದ್ನಲ್ಲ, ಎಲ್ಲರೂ ಮಾತಾಡೋದು ಬೇರೆ, ಕೆಲವರು ಮಾತಾಡುವಾಗ ಆನಂದವಾಗಿ ಕೂತಿರ್ತೀವಿ, ಆಮೇಲೆ ಅಷ್ಟೇ ಚೆನ್ನಾಗೂ
ಆ ಗಾಂಭೀರ್ಯ ವಿಷಯ ಪ್ರಸ್ತುತಪಡಿಸ್ತಾರೆ
ಪ್ರಸ್ತುತಪಡಿಸ್ತಾರೆ, ಮಜಾ ಇರ್ತದೆ. ಪಟೇಲ್ರವೇ ಸದನದಲ್ಲಿ ಎಷ್ಟು ಗಂಭೀರವಾಗಿ ಮಾತಾಡ್ತಿದ್ರು, ಅಷ್ಟೇ ಪಜಿ ತಿಂದು ಬಿಸಾಕ್ಬಿಡೋರು. ಅವ್ರು ಎಂಥ ಮಾತಾಡಿದ್ರು ಅನ್ಸುತ್ತೆ ಅಂತ ಅಂದರೆ, ಯಡಿಯೂರಪ್ಪನವರು 3 ಗಂಟೆಗಳ ಕಾಲ ಏನೋ ಮಾತಾಡಿದ್ರು ಯಾವುದೋ ಒಂದು ಸಬ್ಜೆಕ್ಟ್ ಬೈಯೋದಕ್ಕೆ.
ಸದನದಲ್ಲಿ.
ವಿರೋಧ ಪಕ್ಷ ದೊಡ್ಡ ಒಳ್ಳೆ ಆರೇಟರ್ ಅವರು, ಕೋಪಿಷ್ಟ ಬೇರೆ ಇದ್ದರು.
ಮತ್ತು ಜೊತೆಗೆ ಕೋಪಿಷ್ಟ ಅಂತ ಹೆಸರಾಗಿದ್ದರು.
ಅವಾಗ ಪಟೇಲ್ರಿಗೇನೆ, ಇವರು ಇಬ್ಬರು ಒಂದೇ ಜಿಲ್ಲೆ ಬೇರೆ, ಶಿವಮೊಗ್ಗ.
ಹ್ಞೂ, ಶಿವಮೊಗ್ಗದವರು.
ಇವರು ಪಟೇಲರು ಸುಮ್ಮನೆ ಕೂತ್ಕೊಂಡು ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ, ನಿಮ್ಮ ಸರ್ಕಾರ ಏನೂ ಮಾಡಿಲ್ಲ, ಏನು ಅದು ಕೆರೆ ಕಟ್ಟಿಲ್ಲ, ಗೋಡೆ ಕಟ್ಟಿಲ್ಲ, ಅದು ಮಾಡಿಲ್ಲ, ಹಿಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ಓ ಅಂತ ಭಾಳ ಅದ್ಧೂರಿಯಾಗಿ ಮಾತಾಡೋದು ಚೆನ್ನಾಗಿತ್ತು ಚಪ್ಪಾಳೆನು. ಇವ್ರು ಎದ್ದು ನಿಂತ್ಕೊಂಡ್ರು, ಯಡಿಯೂರಪ್ಪ ನಾನು ನೀನು ಒಂದೇ ಊರಿನವರು, ತುಂಬ ಚೆನ್ನಾಗಿದೆ ನಿನ್ನ ಭಾಷಣ ಅಂತೂ ಅದ್ಭುತವಾಗಿರುತ್ತೆ, ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ, ಸ್ವಾರಸ್ಯಕರವಾಗಿದೆ, ನೀನು ಹೇಳಿದ್ದು ತಪ್ಪಿಲ್ಲ. ಆದರೆ ಯಾರೇ ಆಗಲಿ ಒಬ್ಬ ಮನುಷ್ಯ ಬರೀ ಕಣ್ಣಿಂದ ನೋಡೋದಕ್ಕೆ ಕಾಣಿಸೋದಕ್ಕೂ ಎಕ್ಸ್ರೇ ಕಣ್ಣಿಂದ ನೋಡೋದಕ್ಕೂ ವ್ಯತ್ಯಾಸ ಇದೆ. ಎಕ್ಸ್ರೇ ಕಣ್ಣಿಂದ ನೋಡಿದ್ರೆ ಐಶ್ವರ್ಯ ರೈ ಕೂಡ ಬರೀ ಮೂಳೆನೇ ಕಾಣಿಸುತ್ತೆ. ಹಾಗಾಗಿ ನಿನ್ನ ಕಣ್ಣಿಗೆ ಎಕ್ಸ್ರೇ ಕಣ್ಣಿಂದ ನಮ್ಮನ್ನು ಕೆರೆ ನೋಡ್ತಿದ್ಯಾ, ನೀರು ನೋಡ್ತಿದ್ಯಾ, ನೀನು ತೂಬ್ ನೋಡಿಲ್ಲ, ನೀರು ಹೋಗ್ತಿರೋದು ನೋಡಿಲ್ಲ, ಬರೀ ಕಣ್ಣಿಂದ ನೋಡು, ಅದೆಲ್ಲ ಅರ್ಥ ಆಗುತ್ತೆ ಅಂತ ಕೂತು
ಆ 3 ಗಂಟೆ ಭಾಷಣಕ್ಕೆ ಅಷ್ಟೇ ಉತ್ತರ ಅವ್ರದ್ದು.
ಅಷ್ಟೇ ಉತ್ತರ ಸರ್.
ಮತ್ತೇನು ಉಪಮೆ ನೋಡಿ ಅವ್ರದ್ದು.
ಎಂಥ ಉಪಮೆ ಸರ್ ಅದು. ಎಕ್ಸ್ರೇ ಕಣ್ಣಿಂದ ನೋಡಬೇಡ ಅಂದರೆ ದೂರಬೇಕು ಅಂತಲೇ ದೂರ್ತಾ ಇದ್ದೀರಾ ಅನ್ನೋ ಮಾತುಗಳು ಅದಷ್ಟೇ. ನಿನ್ನೆ ಎಷ್ಟೋ ಆಗಿರೋವು ಆಗಿದವರು, ಆದರೆ ನೀನು ಬರೀ ಕಣ್ಣಿಂದ ಸ್ವಲ್ಪ ನೋಡಿದ್ರೆ ರಸ್ತೆ ಕಾಣುತ್ತೆ, ರೋಡ್ ಕಾಣುತ್ತೆ, ಮೈ ಕಾಣುತ್ತೆ, ಎಲ್ಲ ತುಂಬಿಕೊಂಡ್ರೆ ಸೌಂದರ್ಯ ಕಾಣಿಸುತ್ತೆ ನಿನಗೆ ಅಂತ ಹೇಳಿದ್ರು. ಅಂದರೆ ನಾನು ಉದಾಹರಣೆ ಯಾಕೆ ಹೇಳಿದೆ ಅಂದರೆ, ಅವರಿಗೆ ಪ್ರೆಸೆನ್ಸ್ ಆಫ್ ಮೈಂಡ್ ಹಂಗಿತ್ತು ಸರ್. ಇಂಥವು ಎಷ್ಟೋ ಸರಿ
ನೋಡಿ, ಇಂಥ ಯಾವುದೋ ಭಾಷಣ ಯಾರೋ PS ಬರ್ಕೊಡೋಕ್ಕಾಗಲ್ಲ
ಇದನ್ನು ಯಾರು ಬರ್ಕೊಡೋಕ್ಕಾಗತ್ತೆ. ಆಮೇಲೆ ಇವರು ತಯಾರಾಗಿ ಬಂದಿರ್ತಾರೆ, ಆ ಸಂದರ್ಭಕ್ಕೆ ಏನು ಬೇಕೋ ಅದು ಹೇಳ್ತಾರೆ.
ಅಲ್ವಾ ಸರ್?
ಹಾಂ, ಅಯ್ಯೋ ಅಂಥವು ಎಷ್ಟೋ ಸರ್, ಒಂದಲ್ಲ. ಅವರು
12 ಟ್ಯಾಂಕ್ ಇಟ್ಕೊಂಡಿದ್ದೀಯಾ, ಒಂದೇ ವ್ಯವಹಾರ. ಅದು ಭೂಮಿ ಒಳಗಡೆದು ನಿಂದು, ನಂದೆಲ್ಲ ಭೂಮಿ ಮೇಲ್ಗಡೆದು, ಅದು 108 ಕೆಲಸ.
ಆಸ್ಪತ್ರೆಯಲ್ಲಿ ಇದು ಸೀರಿಯಸ್ ಆಗಿದ್ದಾಗ ಮದ್ರಾಸ್ನಲ್ಲಿ ಎಲ್ಲ ಕಡೆಗೂ ಪೈಪ್ ಹಾಕ್ಬಿಟ್ಟಿರ್ತಾರಲ್ಲ ಎಮರ್ಜೆನ್ಸಿ ಐಸಿಯುನಲ್ಲಿ, ಇಲ್ಲಿ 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 ಅನ್ನನಾಳ ಇದು ಎಲ್ಲ ಯಾವ ಡ್ಯಾಮೇಜ್ ಆಗಿರೋಕೆಲ್ಲ ಹಾಕಿ ತುಂಬಿ ಹಿಂಗೆ ಮಲಗಿಸ್ಬಿಟ್ಟಿದ್ದಾರೆ.
ಜಯೇಶ್ ಪಟೇಲ್ರಿಗೆ
ಚಂದ್ರೇಗೌಡರು ಮಾತಾಡ್ಸೋಕ್ಕೆ ಅಂತ ಹೋಗಿದ್ದಾರೆ. ಚಂದ್ರೇಗೌಡರು ಅಂತ ನಮ್ಮ ಮಂತ್ರಿ ಅಂತ ಸ್ಪೀಕರ್ ಆಗಿದ್ದವರು, ಅವ್ರು ಭಾಳ ಆತ್ಮೀಯರಲ್ಲ.
ಮಂತ್ರಿ ಅದು DB ಚಂದ್ರೇಗೌಡರು.
ಅಲ್ಲಿ ನಿಂತ್ಕೊಂಡು ಹತ್ರ ಬಿಟ್ಟಿದ್ದಾರೆ ಇವ್ರು ನೋಡೋಕ್ಕೆ. ಅಂದರೆ ಇನ್ನೇನಿಂದ 2 ದಿವಸದಲ್ಲಿ ದೈವಾಧೀನರಾಗ್ತಾರೆ, ಅದು ಅವ್ರಿಗೂ ಗೊತ್ತಿದೆ. ಗೌಡ ಬಾ, ನೋಡ್ದ ನೋಡ್ದ ನೋಡ್ದೆ, ಭಗವಂತ ಒಳ್ಳೇದು ಮಾಡಲಿ, ಬೇಜಾರು ಮಾಡ್ಕೋಬೇಡ. ಒಂದೇ ಸತಿ ನಿನಗೆ ಮದುವೆ ಆಗಿದ್ದಾಗ ಹಿಂಗೆಲ್ಲ ಶೃಂಗಾರ ಮಾಡಿರೋದು, ನನಗೆ ಈಗ ಶೃಂಗಾರ ಮಾಡವ್ರೆ, ಚೆನ್ನಾಗಿದೆ ಅಲ್ವಾ? ಯಾವ ಟೈಮ್ನಲ್ಲಿ ಅಂದರೆ ನಾನು ಸಾಯ್ತಾ ಇದ್ದೀನಿ, ನನಗಿದು ಆಗ್ತಿದೆ, ಅದೆಲ್ಲ ಇಲ್ಲವೇ ಇಲ್ಲ. ಆನಂದವಾಗಿ ಅದನ್ನು ಸ್ವೀಕಾರ ಮಾಡಿಕೊಂಡು ಮದುವೆಗೆ ಗಂಡಿಗೆ ಶೃಂಗಾರ ಮಾಡ್ದಂಗೆ ಮಾಡೋರು ನೋಡು, ಚೆನ್ನಾಗಿದ್ದೀನಲ್ಲ. ಅವರು ಒಂದ್ಸತಿ ನಾವು ಜೊತೆಲಿದ್ದಾಗ ಕಣ್ಣಲ್ಲಿ ನೀರು ಅವ್ರಿಗೆ ಅದನ್ನ ಹೇಳಬೇಕಾದ್ರೆ, ಗಂಡ ಹೆಂಡತಿ ಇಬ್ಬರು ಹೋಗಿದ್ದಾರೆ ನೋಡೋಕ್ಕೆ ಮದ್ರಾಸ್ನಲ್ಲಿ.
ನೋಡಿ, ಮರಣಶೈಯಲ್ಲಿ ಮಲ್ಕೊಂಡು ಆ ಮಾತು ಹೇಳ್ತಾರೆ ನೋಡಿ ಅವರು. ಏನು ಪ್ರೆಸೆನ್ಸ್ ಆಫ್ ಮೈಂಡ್
ಅಂದರೆ ನಂದಿನ್ನಾಗಿದೆ, ತಪ್ಪು ನಂದಾಗಿರ್ಬೋದು ಏನೇನೋ ಕಾರಣಕ್ಕೆ ಹೋಗ್ತಾರೆ. ಅದನ್ನು ಎಕ್ಸ್ಪ್ಲೈನ್ ಮಾಡೋ ಥರ ನೋಡಿ.
ನೋಡಿ. ಅವತ್ತು ಕೊರಗು ಅಳು, ಅಯ್ಯೋ ನಾನು ಸತ್ತೋಗ್ತಾ ಇದ್ದೀನಿ ಬದುಕ್ಸೀನಿ, ಯಾವ ಇದು ಅಳಲು ಇಲ್ಲ ಅವ್ರಿಗೆ.
ಎರಡನೇ ಮದುವೆಗೆ ಗಂಡನ ಶೃಂಗಾರ ಮಾಡಿದ್ದಾರೆ ಅಂತ ನೋಡೋಕ್ಕೆ ಬಂದಿದ್ಯಾ, ವಾ ವಾ ಹೆಂಗಿದೆ, ಚೆನ್ನಾಗಿದೆ ಅಲ್ಲ. ಈ ಥರದ ಕೆಲವು ಘಟನೆಗಳು ಪಟೇಲ್ರ ಹತ್ರ ಎಷ್ಟು ಸಾವಿರಾರು ಇದ್ದಾವೆ ಸರ್, ಸಾವಿರಾರು ಇದ್ದಾವೆ. 1 2 3 4 ಅಲ್ಲ ಅಲ್ಲ. ಅವರು ಎಂಥ ಒಂದು ಮಾತು ಹೇಳಿದರು ಅಂತ ಅಂದರೆ, ಕ್ಯಾಬಿನೆಟ್ ಮೀಟಿಂಗ್ ಆಗ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳಿಗೂ PW ಮಿನಿಸ್ಟ್ರಿಗೂ ಜಗಳ ಆಗೋಗಿದೆ. ಅದು ಇದು ಇವರೇ ರಾಮಕೃಷ್ಣ ಹೆಗಡೆ ಸುದ್ದಿ ನನಗೆ ಹೇಳಿದ್ದು, ಯಾರು PW minister, ಇದು ನಮ್ಮ ದೇವೇಗೌಡರು, ಪಟೇಲರು ಎಲ್ಲ ಕೂತ್ಕೊಂಡ್ರು ಕ್ಯಾಬಿನೆಟ್ನಲ್ಲಿ. ಇನ್ನೇನು ಸರ್ಕಾರ ಬಿದ್ದೋಗ ಕಿತ್ತಾಡ್ತಾ ಇದ್ದಾರೆ. ಆಗ ಸರಿ ಅದೇನು ನಾನು ಏನು ಮಾಡಬೇಕು ಮಾಡ್ತೀನಿ ನೋಡ್ತೀನಿ ಅಂತ ಅಂದ್ಬಿಟ್ಟು ಏನೋ ಒಂದು ಸನ್ನಿವೇಶದಲ್ಲಿ ದೇವೇಗೌಡರು ಫೈಲ್ ಎತ್ಕೊಂಡು ಹೊರಟ್ಬಿಟ್ಟಿದ್ದಾರೆ. Walk out from the cabinet ಅಂದರೆ ಅರ್ಥ ಆಚೆಗಡೆ ಹೋಗಿ ಸರ್ಕಾರ ನಿನ್ನೇನು ಮಾಡೋಣ ನನ್ನ ಗುಂಪು ಅಂತ. ಇವರು ಹಿಂಗೆ ಕೂತಿರು. ಪಟೇಲರು ಸುಮ್ಮನೆ ಇರ್ಲಿವಂತೆ ಸರ್, ಹೇಳಿದ್ದು ಯಾರೋ ಅದೆಷ್ಟು ಸತ್ಯನೂ ಇರಲಿ ನಂಬ್ಕೊಳ್ಳೋದು. ಅವರು ಏಕವಚನದಲ್ಲಿ ಮಾತಾಡಿಸುವಂಥ ಸ್ನೇಹಿತರಲ್ವ. ಏ ಗೌಡ ಬಾಯಿಲಿ, ಓ ನಾನು ಬರ್ತೀನಿ ಬಾರಯ್ಯ, ಒಬ್ಬನೇ ಯಾಕೆ ಹೋರಾಟ ಮಾಡ್ತೀಯಾ ಅಂದವ್ರೆ. ಇಲ್ಲಿ ನೋಡಿ, ಒಬ್ಬರು ಬ್ರಾಹ್ಮಣರು, ಒಬ್ಬರು ಲಿಂಗಾಯತರು, ಇನ್ನೊಬ್ಬರು ಗೌಡ್ರು, ಇವ್ರು ಕರೆದಿರೋದು ಅವ್ರನ್ನ. ಬಾಬಾ ಹೋರಾಟ ಒಬ್ಬನೇ ಮಾಡಬಾರ್ದು, ಬಾಯಿಲಿ ಏನಕ್ಕೆ ಅಂತ ಹೇಳ್ತೀನಿ ಬಾ, ಏನು ಬರ್ತೀನಿ ನಾನೇ. ದೇವರೇ ಹೋಗಿ ಮೂಲೆ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡೋಗಿ ಹೋರಾಟ ನಿಂದೆಲ್ಲ ಕರೆಕ್ಟ್ ಇದೆ, ಮಾಡಲೇಬೇಕು. 5,000 ಮೇಲಿರೋ ಸಾವಿರದ ಮೇಲಿರೋ ಇತಿಹಾಸದವನು ಆತ, 500,000 ಇತಿಹಾಸ ಇರೋನು ನಾನು, 50,000 ಇತಿಹಾಸ ಅಲ್ಲ ನಿನಗೆ ತೊಡೆ ತಟ್ಟಕ್ಕಾಗತ್ತಾ? ನಾನು ನೀನು ಸೇರಿದ್ರು ಆಗಲ್ಲ, ಹಾಗಾಗಿ ಗುಂಪು ಕಟ್ಕೊಂಡು ಹೋಗ್ಬೇಕಲ್ವೇನೋ ಅಂತ ಹೇಳಿ ಕರ್ಕೊಂಬಂದು ಕುಂಡ್ರಿಸ್ಕೊಂಡ್ರಂತೆ. ಅವ್ರ ಕತೆ ನೋಡಿ ಒಟ್ಟು ಹಿಸ್ಟ್ರಿ ಹೆಂಗೆ ಹೇಳ್ಬಿಟ್ರು ಅವರು. ಅವ್ರ ಚಿತ್ರಣವನ್ನು ಕೊಟ್ಟರು. ಆಮೇಲೆ ಅಪ್ಪರ್ ಕ್ಯಾಸ್ಟ್ ಯಾರು, ಯಾವ್ಯಾವ ಸ್ಟೈಲ್ನಲ್ಲಿ ಯಾರ್ಯಾರು ಪವರ್ಫುಲ್ ಆಗಿದ್ದಾರೆ ಅಂತ 5,000 ವರ್ಷ ಇತಿಹಾಸ ಇರೋ ಅಂದ್ರೆ ನಾಲೆಡ್ಜ್ ಎಷ್ಟಿದೆ ಅವರಿಗೆ. ಅವ್ರು ಇದನ್ನೂ ಹೇಳ್ಬಿಟ್ರಲ್ವ, ಸಂಸ್ಕಾರನು. ಆಮೇಲೆ ಬಸವಣ್ಣವ್ರ ಕಾಲದವ್ನು ನಾನು, ನೀವು ಕೆಂಪೇಗೌಡರ ಕಾಲದವ್ರು ಅನ್ನೋದಕ್ಕೆ ಏನೋ ಒಂದು ವಿಶೇಷ ಹೇಳಿ ಹೋರಾಟ ಮಾಡ್ಬೇಕಾದ್ರೆ ನಾವೆಲ್ಲ ಸೇರಿದ್ರೆ ಸಾಧ್ಯ ಇದೆ ಬಾ. ಇದು ಸಮಾಧಾನ ಮಾಡಿ ಆಮೇಲೆ ಸರಿ ಮಾಡಿದ್ದಾರೆ. ಅಂದರೆ ಆ ಮೊಮೆಂಟಿಗೆ ಅವರು ನಿಮ್ಮ ಸಮಾಜವಾದ ಅಲ್ಲದೆ ಇರ್ತಕ್ಕಂಥದ್ದು ಎಲ್ಲವನ್ನು ಒಟ್ಟಿಗೆ ಹೇಳ್ಬಿಟ್ರಲ್ಲ ಸರ್. ಅದು ಹೇಳಿದ್ರು ಯಾರು, ನಮ್ಮ ರಮೇಶ್ ಕುಮಾರ್ ಅವರು ಹೇಳಿದ್ರು, ಈ ಥರದ ಘಟನೆಗಳು ರಾಜಕಾರಣದಲ್ಲಿ ಕೇಳಿಬಿಟ್ರೆ.
ಕಾಂಚನ ಕಾಂಚನ ಮಿನ ಮಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.